ನಮಸ್ತೆ. ಇಂದಿನ ವಿಡಿಯೋದಲ್ಲಿ ಪೋಷಣ್ ಟ್ರ್ಯಾಕರ್ನಲ್ಲಿ ಇರ್ತಕ್ಕಂಥ ಫಲಾನುಭವಿಗಳ ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ದಾಖಲಿಸಬೇಕು ಮೊಬೈಲ್ ಪರಿಶೀಲನೆ ಮಾಡಿ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಹೊಸ ಅಪ್ಡೇಟ್ ಇರ್ತಾರೆ. ಹೊಸ ಅಪ್ಡೇಟ್ನಲ್ಲಿ ಏನು ಬಂದಿದೆ ಅಂದರೆ, ಮೊಬೈಲ್ ಪರಿಶೀಲನೆ, ಫಲಾನುಭವಿಗಳ ಮೊಬೈಲ್ ಪರಿಶೀಲನೆ ಮಾಡಬೇಕು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮ ಕೇಂದ್ರದಲ್ಲಿ ಈಗಾಗಲೇ ಎಂಟ್ರಿ ಮಾಡಿರ್ತಕ್ಕಂಥ ಫಲಾನುಭವಿಗಳು ಹೆಸರು ಮತ್ತು ಮೊಬೈಲ್ ನಂಬರ್, ಫಲಾನುಭವಿಯ ಮೊಬೈಲ್ ನಂಬರ್ ಮತ್ತು ಪರಿಶೀಲಿಸಿ ಅಂತೇಳಿ ಮುಂದೆ ಬರುತ್ತೆ ನೋಡಿ ಇಲ್ಲಿ. ಈ ರೀತಿ ಇದೆಲ್ಲ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡೋದು ಮೀನ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಫಲಾನುಭವಿ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಈ ನಂಬರ್ಗಳಿಗೆ ಏನು ಕೆಳಗಡೆ ಇವೆಯಲ್ಲ, ಎಲ್ಲ ಮೊಬೈಲ್ ನಂಬರ್ಗಳಿಗೆ OTP ಹೋಗುತ್ತೆ. ಯಾವ ಫಲಾನುಭವಿ ಕ್ಲಿಕ್ ಮಾಡ್ತೀರೋ ಆ ಫಲಾನುಭವಿಗೆ OTP ಹೋಗುತ್ತೆ. ಆ OTPನ ದಾಖಲಿಸಬೇಕು. ಯಾವ ರೀತಿ ಅಂದರೆ, ಇಲ್ಲೊಂದು ಫಲಾನುಭವಿ ಇದೆ, ಇಲ್ಲಿ ಪರಿಶೀಲಿಸಿ ಅಂತೇಳಿ ಇದೆ ನೋಡಿ ಎಲ್ಲಷ್ಟಕ್ಕೂ. ಇಲ್ಲಿ ಪರಿಶೀಲನೆ ಅಂತಿದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಫಲಾನುಭವಿಯ ಮೊಬೈಲ್ ನಂಬರ್ ಬರುತ್ತೆ. ಇಲ್ಲೇನು ಬರುತ್ತೆ, ಈ ಮೊಬೈಲ್ ಸಂಖ್ಯೆಗೆ OTP ಕಳಿಸಲಾಗುತ್ತದೆ ಅಂತೇಳಿ ಬರುತ್ತೆ ನೋಡಿ. ಈ ಮೊಬೈಲ್ ಸಂಖ್ಯೆಗೆ OTP ಕಳಿಸಲಾಗುತ್ತದೆ, OTP ವಿನಂತಿಸಿ ಅಂತೇಳಿ ಬರುತ್ತೆ. ಈ ಮೊಬೈಲ್ ನಂಬರ್ ಫಲಾನುಭವಿದು ಇತ್ತು ಅಂದರೆ ಆ ಮೊಬೈಲ್ ನಂಬರ್ ಕಳಿಸ್ಬೇಕು. ಒಂದು ವೇಳೆ ಆ ಫಲಾನುಭವಿ ಮೊಬೈಲ್ ನಂಬರ್ ಇಲ್ಲ ಅಂದರೆ ಈ ಮೊಬೈಲ್ ನಂಬರ್ನ ತೆಗೆದು ಈ ಸದ್ಯದಲ್ಲಿರ್ತಕ್ಕಂಥ ಫಲಾನುಭವಿಯ ಮೊಬೈಲ್ ನಂಬರನ್ನು ಹಾಕಬೇಕು. ಆದ್ದರಿಂದ ಇಲ್ಲಿ ಫಲಾನುಭವಿ ಅವ್ರದ್ದೇ ಇದೆ ಈ ಮೊಬೈಲ್ ನಂಬರ್ ದಾಖಲು ಮಾಡಿದ್ದು. ಆದ್ದರಿಂದ OTPಯನ್ನು ವಿನಂತಿಸಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಫಲಾನುಭವಿಯ ಮೊಬೈಲ್ ಸಂಖ್ಯೆಗೆ OTP ಹೋಗುತ್ತೆ. ಇಲ್ಲ ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಕಳಿಸಲಾಗಿದೆ ಅಂತೇಳಿ ಬಂದಿದೆ ನೋಡಿ ಈ ರೀತಿಯಾಗಿ. ನಂತರ OTP ನಮೂದಿಸಿ ಅಂತಿರುತ್ತೆ. ಇಲ್ಲಿ ಈ ಜಾಗದಲ್ಲಿ 4 ಸಂಖ್ಯೆ ಎಂಟ್ರಿ ಮಾಡಬೇಕು. ಸಮಯ ಎಷ್ಟಿರುತ್ತೆ ಅಂದರೆ 5 ನಿಮಿಷ ಇರ್ತದೆ. ಈ OTP entry ಮಾಡಲು ಸಮಯ 5 ನಿಮಿಷ ಇರ್ತದೆ. ಈ 5 ನಿಮಿಷದೊಳಗೆ ದಾಖಲಿಸಬೇಕು. ನಾನಿಲ್ಲಿ ಒಂದು ಉದಾಹರಣೆ ದಾಖಲಿಸ್ತಾ ಇದ್ದೀನಿ. ಈ ರೀತಿ ದಾಖಲಿಸಿದ ಮೇಲೆ ಅಲ್ಲಿ OTP ಅವ್ರ ಮೊಬೈಲ್ಗೆ ಹೋಗಿರುತ್ತೆ ಫಲಾನುಭವಿಯ. OTPನಲ್ಲಿ ದಾಖಲಿಸಿದ ಮೇಲೆ ಇಲ್ಲಿ OTP ಪರಿಶೀಲಿಸಿ ಅಂತ ಬರುತ್ತೆ. ಅವಾಗ ಈ OTP ಪರಿಶೀಲಿಸಿದ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಸರಿಯಾಗಿ OTP ಇತ್ತು ಅಂದರೆ ಅದು ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ, ಇಲ್ಲ ಹೋದರೆ ತಪ್ಪಾಗಿದೆ ಅಂತೇಳಿ ಬರುತ್ತೆ. ಆದ್ದರಿಂದ OTP ಫಲಾನುಭವಿಯ ಮನೆಗೆ ಹೋಗಿ ಅವ್ರ ಮೊಬೈಲ್ ಹತ್ತಿರದಲ್ಲಿ ಇಟ್ಕೊಂಡು OTPಯನ್ನು ದಾಖಲಿಸಬೇಕು. ಈ ರೀತಿಯಾಗಿ ಈ ವಿಡಿಯೋದಲ್ಲಿ ಪೋಷಣ್ ಟ್ರ್ಯಾಕರ್ನಲ್ಲಿರ್ತಕ್ಕಂಥ ಫಲಾನುಭವಿಗಳ ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕು ಅಂತೇಳಿ ಈ ಹಿಂದಿನ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ಮಾಹಿತಿಯನ್ನು ಸರಿಯಾಗಿ ನೋಡಿ ಮಾಹಿತಿಯನ್ನು ಪೋಷಣ್ ಟ್ರ್ಯಾಕ್ನಲ್ಲಿ ಅಪ್ಡೇಟ್ ಮಾಡಬೇಕಾಗಿ ವಿನಂತಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತೇನೆ. ನಮಸ್ತೆ.